ಕಾಗವಾಡ ಮತ್ತು ಅಥಣಿ ಒಂದೇ ಇತ್ತು. ಅಂತ ಟೈಮ್ದಾಗ ನಿಲ್ಸೋದು ಮಾಡಿದ್ವು. ಯಾರು ನಿಲ್ಲದಪ್ಪ ನಾವು ನಮ್ಮೊಳಗಂದ್ರ ನಂದು ಓಟ್ ಇದ್ದಿಲ್ಲ, ನಾ ಡೈರೆಕ್ಟರ್ ಇದ್ದಿಲ್ಲ ಸೊಸೈಟಿಯಾಗ. ಅದಕ್ಕೆ ಕಿರಣಗೌಡ ನಿಲ್ಲ ಅಂತೇಳಿ ಎಲ್ಲರೂ ನಾವು ಪಾಸ್ ಮಾಡಿದೆವು. ಕಿರಣಗೌಡ ನಿಂದ್ರದಾತು, ಎಲ್ಲ ಪ್ರಚಾರ ಆತು. ಕರೆ ಅಂದ್ರ ಅಗದಿ ನಿಮ್ಗೆ ಸತ್ಯವಾಗಿ ಹೇಳ್ತೀನಿ, ಆ ಟೈಮ್ದಾಗ ಎಲ್ರೆ ಇಲೆಕ್ಷನ್ ಮಾಡಿದ್ರೆ ಡಿಸಿಸಿ ಬ್ಯಾಂಕಿಗೆ ಇವ್ನ ಮನೆಗೆ ಕಳಿಸ್ತಿದ್ವಿ ಅಂತ ಈ ಸಂದರ್ಭ ಮಾತೊಂದು ಹೇಳ್ತೀನಿ. ಆ ಟೈಮ್ದಾಗ ಇಲೆಕ್ಷನ್ ಮಾಡಿದ್ರೆ ನಮ್ಮ ಕೈಯಾಗ ಭಾಳ ಹೋಗ್ತಿದ್ವು. ಅವಾಗ 30-35 ಹೊಸ ಮಾಡಿ ಕೊಟ್ಟಿದ್ರು ನಮ್ಮ ಮಹೇಶ್ ಅಣ್ಣ ಕುಮಟಳ್ಳಿ ಅವರು ಆಗಲಿ ಅಥವಾ ರಮೇಶ್ ಚೌಕರ್ ಆಗಲಿ ಹೊಸವಾಗಿದ್ದು. ಅಂತದ್ರೊಳಗೆ ನಮ್ದು ಇನ್ನೂ ಬಹಳ ಚಲೋ ಇದು ಇತ್ತು. ಅವು 30-35. ಆಮ್ಯಾಗ ಮೊದಲಿನ ಅಳಿವು ಎಲ್ಲಾ ಮಂದಿ ಬೆನ್ನ ಹತ್ತಿತ್ತ ಡಿಸಿಸಿ ಬ್ಯಾಂಕಿಗೆ, ಇಲ್ಲ ಹೊಸ ಚೇಂಜ್ ಮಾಡೋನು ಚೇಂಜ್ ಮಾಡೋದು ಎಲ್ಲರೂ ಬೆನ್ನ ಹತ್ತಿದ್ರು. ಅವಾಗ 133 ಓಟಿದ್ದು. ಅದ್ರೊಳಗೆ ನಾವು 70ರಿಂದ 80 ಓಟ್ ತಗೊಂಡು ನಾವು ಆರಿಸ್ಬರೋ ಸಾಧ್ಯತೆ ಇತ್ತು. ಆದ್ರೆ ಒಂದು ಸಂದರ್ಭ ಏನಪ್ಪಾ ಅಂತಂದ್ರೆ ಹೈಕಮಾಂಡ್ ಅಂತಾರ. ಹೈಕಮಾಂಡ್ ಅಂದ್ರೆ ನಮ್ಗೆ ಸಾವುಕಾರ ಹೈಕಮಾಂಡ್. ಹೈಕಮಾಂಡ್ದವ್ರು ಅಂತ ಹೇಳಿದಾಗ ಕೇಳಬೇಕಲ್ಲ. ಒಂದು ಮತ್ತೊಮ್ಮೆ ಅದ್ರ ನಂತರ ಏನಾತಂದ್ರೆ ರೀ, ಸಂಕಾಮದಾಗ ಮೀಟಿಂಗ್ ಆತ. ಜೋಶಿ ಅವ್ರು ಬಂದಿದ್ರು, ಪ್ರಹ್ಲಾದ್ ಜೋಶಿ ಅವ್ರು ಬಂದಿದ್ರು. ಅದಕ್ಕೆ ಎಲ್ಲರೂ ಕುಡ್ಕೊಂಡು ಇಲ್ಲಿ ಕಾಂಪ್ರಮೈಸ್ದಾಗ ಮಾಡೋಣ ಅಂತ ಹೇಳಂದ್ರು. ನಾವಂದಿವಿ ನಮ್ಗೆ ಭಾಳ ಕೆಟ್ಟ ಅನಿಸ್ತು. ನಾವು ಕೆಲವು ಮಂದಿ ತಯಾರು ಮಾಡಿದವರು ಇನ್ನು ಹೋಗಿ ಕೆಲವು ಕಾಂಪ್ರಮೈಸ್ ಆಗ ನಾವು ನಮ್ಮ ಪೂರಾ ಅದೇನಂತಾರಲ್ಲ ಇದ್ರ ಗಾಲಿ ಹವಾ ಬಿಟ್ಟಂಗ ಆತ್ ನಮ್ಗೆ ಆಗಿನ ಟೈಮ್ದಾಗ. ಆದ್ರೆ ಈ ಸಂದರ್ಭದಾಗ ಮತ್ತೊಂದು ಮಾತು ಹೇಳ್ತಾನೆ, ಸಾವುಕಾರ ಎಲ್ರಿ ಮತ್ತೆ ತಪ್ಸಿರಿ, ಈಗ ಬಂದೈತೆ ಮತ್ತೆ ಎಲ್ರಿ ತಪ್ಸಿರಿ ನಾವೇ ನಿಮ್ಮನ್ನ ಬಿಡುದಿಲ್ಲ. ಮತ್ತೆ 15 ತಾಲೂಕು ಎಷ್ಟು ಇದು ಅದೀವಿ ಅಟ್ಟ ನಾವು ಇದನ್ನು ಅದೀವಿ. ಮತ್ತೆ ನಿಮ್ಗೆ ಹೇಳ್ತೀನಿ, ನಾವು ಎಷ್ಟು ಚಲೋ ಅದೀವಿ, ನಿಮ್ಗೆ ಎಷ್ಟು ನಾವು ಇದು ಮಾಡಿದ್ವಿ, ಅದೇ ಪ್ರಕಾರ ನಿಮ್ಮನ್ನಾಗಲಿ ಮಹೇಶಣ್ಣನಾಗಲಿ ನಮ್ಮ ಸನ್ಮಾನ್ಯ ಪಾಟೀಲ್ ರವ್ರನ್ನಾಗಲಿ ಒಟ್ಟ ನಿಮ್ಮನ್ನ ಬಿಡುದಿಲ್ಲ. ಮತ್ತೆ ನಾವು ಈ ಸಂದರ್ಭದಾಗ ಈ ಸರಿ ನಾಳೆ ಏನು ಬರ್ತೈತಿ ಈಗ ತಯಾರಿ ಮಾಡ್ರಿ, ಎಷ್ಟ ಬೀಳಿ ನಮ್ಗೆ ಓಟ್ ಬೀಳುದು ಮಾತಿಲ್ಲ, ಕಾಂಪಿಟೇಟ್ ಮಾಡೋದು ಮಾತು ಐತಿ, ಸ್ಪರ್ಧೆ ಮಾಡೋದು ಮಾತು ಐತಿ. ನಾವು ಎಷ್ಟೇ ಅಲ್ಲಿ ಇವತ್ತು ಸ್ಪರ್ಧೆ ಮಾಡ್ಬೇಕು. ಇವತ್ತು ನಾವು ಎಲ್ಲಾ ಚುನಾವಣೆ ಒಳಗೂ ನಾವು ಯಾಕೆ ಮಾಡ್ಬೇಕಂತ ಹೇಳ್ತೀವಿ ಅಂದ್ರೆ ನಮ್ಮ ಸಂಘಟನಾ ತಯಾರಾಕೈತಿ. ಆ ಸಂಘಟನಾ ನಮ್ದು ಅವಾಗ ಮುರಿದು ಭಾಳ ಏನಂತಾರ ನಮ್ಗೆ ತಯಾರಾಗಬೇಕು. ಅವಾಗ ಒಂದು ಸಂಘಟನಾ ಮುರಿತ್ ನಮ್ದು. ಅದಕ್ಕೆ ಸಂಘಟನಾ ಯಾರೇ ಇರ್ಲಿ ಇವತ್ತಿನ ದಿವಸ ನಮ್ಮಲ್ಲಿ ರಗಡೆ ಮಂದಾರ ನಿಂದ್ರಾರು ಡೈರೆಕ್ಟರ್ ಅದಾರ ಒಳಗೆ ಸೊಸೈಟಿಯಾಗ ಎಷ್ಟು ಬೀಳ್ತಾವ ನನ್ಗೆ ಗೊತ್ತಿಲ್ಲ ಓಟ. ಅದನ್ನ ನಾವು ಎಷ್ಟು ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡ್ತೀವಿ. ನಾವು ಪ್ರತಿಯೊಬ್ಬರು ಒಂದಿಲ್ಲ ಎರಡಿಲ್ಲ ನಮ್ಮದು ಒಳಗೆ ಒಮ್ಮೆ ನಾವು ಹಿಂಗೆ ಮಾಡಿಲ್ಲ. ಮೊದಲು ಎಲೆಕ್ಷನ್ ಮಾಡಿದ್ವಿ ಡಿಸಿಸಿ ಬ್ಯಾಂಕ್ ಒಳಗೆ ಒಂದೊಂದು ಜಗ್ಗಿ ಹೊಕ್ಕೊಂಡು ಡಿಸಿಸಿ ಬ್ಯಾಂಕ್ ಓಟ್ ತೊಗೊಂಡಿದ್ದೀವಿ ಚೌಕಾರ ಮೊದಲಿನ ಎಲೆಕ್ಷನ್ ಮಾಡಿದಾಗ. ಈಗ ಅವನ ಡೈರೆಕ್ಟರ್ ಅಂದ್ಬಿಟ್ರೆ ಆ ಪ್ರಶ್ನೆ ಬೇರೆ ಇರೋಲ್ಲ. ಜಗ್ಗಿ ತಗೊಂಡಿದೀವಿ, ಅವ್ನಿಗೇನು ಗೊತ್ತಿದ್ದಿಲ್ಲ ಅವಾಗ, ಏನ ಅಗದಿ ಇದ್ರಾಗಿದ್ದ ಗುಡ್ಲಾಗಿದ್ದಾಗ ಇದ್ದ.
ಹಾ, ಅಲ್ಲಿ ನೋಡ್ರಿ, ಕಬ್ ಜಾಗ್ತಿದತ್ತ. ಹಾ, ಗುಡ್ಲಾಗ ಅಂದ್ರೆ ಮತ್ತೆ ಅದ್ರ ಅರ್ಥ ಹಂಗಾರ್ಲ. ಹಂಗ ಅಲ್ಲಿದ್ದಾವೇನ ಅವನ್ ತಂದು ನಾವು ಬಿಟ್ಟು ಅದು ಮುಂದೆ ಹೋತ. ಆ ಪ್ರಶ್ನೆ ಬೇರೆ ಇರ್ಲಿ. ಹಂಗ ನೀವು ಇವತ್ತಿನ ದಿವ್ಸ ಸಾವ್ಕಾರ ನೀವೆಲ್ಲರೂ ಕೂಡ್ಕೊಂಡು ಯಾರನ್ನ ತಯಾರು ಮಾಡ್ತೀರಿ? ಹಂಗ ಈಗ ಎಲ್ಲರೂ ಡೈರೆಕ್ಟರ್ ಅದಾರ, ಅಪ್ಪ ಸಾಹೇಬ್ ಅವತಾಡೆ ಅದಾನ, ಮಹೇಶ್ ಅಣ್ಣ ಕುಮಟಳ್ಳಿ ಅದಾರ, ಎಲ್ಲಾರ ಒಬ್ರ ಯಾರು ಹಿಂದ್ ಸರಿಯಂಗಿಲ್ಲ. ಮಹೇಶ್ ಅಣ್ಣ ಕುಮಟಳ್ಳಿ ನಿಂದಿರ್ಸ್ರಿ ಅಂತ ನಾವ್ ಹೇಳ್ತೀವಿ. ಈಗ ಎಲ್ಲಾರ್ದು ಕಬ್ರಿ ಐತಿಲ್ರಿ. ಹಾ, ಎಲ್ಲಾರ ಹಿಂದ್ ಸರಿದ್ರೆ ನಾವು ನಿಮ್ಮನ್ನ ಬಿಡುದಿಲ್ರಿ ಸರ್. ನಾವ್ ಹಂಗ ನಿಮ್ಮನ್ನ ಬಿಡಂಗೇ ಇಲ್ಲ. ಮತ್ತೆ ನೀವು ಹೂ ಅಂದ್ ಹೋಗ್ಬೇಕ, ಇಲ್ಲಿ ಹೂ ಅಂದ್ ಹೋಗ್ಬೇಕು. ಮತ್ತೊಂದ್ ಕಡೆ ಎಲ್ಲರ ನೀವು ಏನ್ರಿ ಮಾಡ್ರಿ, ನಮ್ಗೆ ಆದ್ ನೆವ ಆತ್ರಿ, ಇದ್ ನೆವ ಆತ್ರಿ, ಜೋರ್ ಮಾಡಿ ಏನ್ರಿ ಅಂತ ನಡೀದಿಲ್ಲ. ನಾವು ಹಿಂದಿನ ಎಲೆಕ್ಷನ್ದಾಗ ಒಳಗೊಮ್ಮೆ ಹಂಗ ಆಗಿದೀವಿ. ಒಬ್ಬರು ಓಡಿ ಆದ್ರೂ ನಾವು ಬಿಟ್ಟಿಲ್ಲ, ಎಲ್ಲಾರು ಹೋದ್ರು ನಾವು ಬಿಡಂಗಿಲ್ರಿ. ಮತ್ತೆ ನಾವ್ ಎಲ್ಲಾರು ಏನ್ರ ಮಾಡಿ ಮತ್ತೊಂದ್ ನಿಲ್ಸಾರ ಖರೆ, ಆದ್ರೆ ನಿಮ್ಮನ್ನ ಮಾತ್ರ ಬಿಡುದಿಲ್ಲ ನಾವು. ಮತ್ತೊಮ್ಮೆ ಹೊಳ್ಳಿ ನಿಮ್ಗೆ ಬರೋದು ನಾವು ಇದು ಮಾಡ್ತೀವಿ ನೋಡ್ರಿ, ಇಂಥ ತ್ರಾಸ ಆಗ್ತತಿ. ಅದಕ್ಕೆ ನೀವು ತಿಳ್ಕೊಂಡ್ ಕಿಶಿಂದ ಏನ್ ಮಾಡ್ಬೇಕು?
ಡೌನ್ ಡೌನ್ ಮಾಡಿ.
DCC bank ಎಲೆಕ್ಷನ್ಕ ನಿಂದಿರ್ಬೇಕು. ಮಹೇಶ್ ಅಣ್ಣ
ಬಿಡಂಗಿಲ್ಲ ಅಂದ್ರೆ ಯಾರು ಮಾಡೋರು ಅದು ಹೇಳ್ಬಿಡ್ರಿ.
ನೋಡ್ರಿ, ಅಣ್ಣಾರು ಹೇಳ್ತಾರ ಬಿಡಂಗಿಲ್ಲ ಅಂದ್ರೆ ಏನ್ ಮಾಡೋರು? ಈಗ ಅದೇ ತಿಳ್ಕೊಂಡ ನೀವು, ನಿಮ್ಮನ್ನು ಬಿಡುದಿಲ್ಲ, ಅವ್ರನ್ನು ಬಿಡುದಿಲ್ಲ. ಹಾ ರೀ. ಅದಕ್ಕ ನೋಡ್ರಿ, ಎಷ್ಟು ಉತ್ಸಾಹ ಐತ್ ನೋಡ್ರಿ ಮಂದಿಯಲ್ಲಿ. ಎಲ್ಲರೂ ಉತ್ಸಾಹದಾರ, ಎಲ್ಲರೂ ಎಟ್ಟ ಬಿರ್ಲಿ ಓಟ ಇವತ್ತು ನಾವು ನಿಲ್ಲ ಅಂತೇಳಿ ಎಲ್ಲರದು ಅಪೇಕ್ಷೆ ಐತಿ. ಮಹೇಶ್ ಅಣ್ಣ ಕುಮಟಳ್ಳಿ ಅವ್ರು ಇವತ್ತಿನ ದಿವಸ ಕ್ಯಾಂಡಿಡೇಟ್ ಆತಿಲ್ರಿ. ಹಾ, ಚಲೋ ಭಾರತ್ ಮಾತಾ ಕಿ. ಅದಕ್ಕೆ ಇವತ್ತಿನ ದಿವಸ ನಮ್ಮ ಪಕ್ಷದ ಸಂಘಟನೆ ಮತ್ತು ಪಕ್ಷ ಬೆಳಿಬೇಕಾದ್ರೆ ಮುಂದಿನ ದಿನಮಾನಗಳ ಪ್ರತಿಯೊಂದು ಎಲೆಕ್ಷನ್ ಯಾವ್ದೇ ಬರ್ಲಿ, ಪಂಚಾಯತಿ ಬರ್ಲಿ, ಜಿಲ್ಲಾ ಪಂಚಾಯತಿ ಬರ್ಲಿ, ತಾಲೂಕಾ ಪಂಚಾಯತಿ ಇರ್ಲಿ, ಸಣ್ಣ ಸಣ್ಣ ಸಂಸ್ಥೆಗಳಿದ್ರು ಸಹಿತ ಯಾವ ಇದ್ರು, PLD bank ಇರ್ಬೋದು, APMC ಇರ್ಬೋದು, ಯಾವ ಇದ್ರು ಚುನಾವಣೆ ನಿಲ್ಲುವುದು ಅಂತೇಳಿ ಇದೊಂದು ನಾವು ಕಡ ಖಂಡಿತವಾಗಿ ಇವತ್ತಿನ ದಿವಸ ಮತ್ತೊಂದು ಮಾತು ಹೇಳ್ತಾ ಇದ್ದೀನಿ. ಅದಕ್ಕೆ ತಮ್ಮೆಲ್ಲ ಬೆಂಬಲ ಬೇಕು ನಮ್ಗೆ ಹಿರಿಯರ್ದ. ಅದಕ್ಕೆ ಇವತ್ತಿನ ದಿವಸ ಇವತ್ತು ನಮ್ಮ ಇವತ್ತು ಈ ತಾಲೂಕಾ ಲೆವೆಲ್ ಒಳಗ ಮೀಟಿಂಗ್ ಆದ್ರ ಇನ್ನೊಂದು ಕೆಲವೊಂದು ZP ಏರಿಯಾದಾಗ ಸಾವುಕಾರ ಬಂದ ಕಿಸಿಂದ ನೀವು ತಿಂಗಳಿಗೆ ಬಂದ ಈ ಸಂಘಟನೆಗೆ ನೀವು ಯಾವತ್ತೂ ಚಾಲನೆ ಕೊಡ್ಬೇಕು, ಈ ಸಂಘಟನೆ ಬೆಳೆಸ್ಬೇಕು. ಈ ನಮ್ಮ ಪಕ್ಷದ ಒಂದ ಇವತ್ತು ಬೆಳೆದ್ರ ಮುಂದಿನ ದಿನಮಾನದೊಳಗೆ 2028ರೊಳಗ ನಮಗೆ ಕೇಳಿ ನೀವು ಕಣಕ ಹಚ್ಚಿ ಕಟ್ಟಿ ನಾವು ಹೇಳ್ತೀವಿ ನಿಮ್ಗೆ. ನಾವು ನಿಮ್ಮ ಯಾವ ತೋರಿಸ್ತೀವಿ, ನೀವು ಬಳ ಮಾಡಿ ತೋರಿಸಿದ್ರ ನಾವು MLA ಮಾಡಿ ತೋರಿಸ್ತೀವಿ ಅಂತ ಈ ಸಂದರ್ಭ ಮತ್ತೊಂದು ಮಾತು ಹೇಳ್ತಾ ಇದೀನಿ. ಅದಕ್ಕೆ ನನಗೆ ಎರಡು ಮಾತು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟದಕ್ಕೆ.